ಇವತ್ತೊಂದು ತುಂಬಾ ಡಿಫ್ರೆಂಟ್ ಆಗಿರುವಂಥ ಗೋಧಿ ದೋಸೆ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಖಂಡಿತವಾಗ್ಲೂ ನೀವು ಈ ಥರ ಗೋಧಿ ದೋಸೆ ಇಲ್ಲಿ ತನಕ ತಿಂದಿರಲ್ಲ. ಒಂದ್ಸರಿ ತಿಂದರೆ ನೀವು ಈ ರುಚಿಗೆ ಇದೆಯಲ್ವ ಫಿದಾ ಆಗೋದು ಗ್ಯಾರಂಟಿ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ.
ಹಲೋ, ನಮಸ್ತೆ ಎಲ್ರಿಗೂ. ಒಂದು ಏನಂತಂದರೆ, ಈ ಗೋಧಿ ದೋಸೆನ ತುಂಬಾ ಸುಲಭವಾಗಿ ಮಾಡ್ಬೋದು. ಇನ್ನೊಂದು ಏನು ಅಂತಂದರೆ, ಇದನ್ನು ತಿನ್ನೋದಕ್ಕೆ ನಮಗೆ ಚಟ್ನಿ ಆಗಲಿ ಪಲ್ಯ ಸಾಗು ಏನು ಬೇಕಾಗಿರಲ್ಲ. ಸ್ವಲ್ಪ ಸ್ವೀಟಿಶ್ ಇರೋದ್ರಿಂದ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಡ್ತಾರೆ. ಈವನ್ ಮಕ್ಕಳಿಗೆ ಖಾಲಿ ದೋಸೆ ತಿನ್ನಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವ್ರಿಗೆ ಈ ದೋಸೆ ಮಾಡಿಕೊಟ್ರೆ ತುಂಬ ಅಂದರೆ ಇಷ್ಟಪಟ್ಟು ತಿಂತಾರೆ. ಅಷ್ಟು ಸೂಪರ್ವಾಗಿದೆ ಈ ರೆಸಿಪಿ. ನೀವೇನಾದರೂ ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿದರೆ ಆಗಾಗ ಮಾಡ್ತಾನೆ ಇರ್ತೀರ. ಅಷ್ಟು ಅದ್ಭುತವಾಗಿದೆ ಈ ರೆಸಿಪಿ. ರೆಸಿಪಿನ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ಹೇಳಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. 1 ಅಥವಾ 1.5 ಬೌಲಷ್ಟು ಗೋಧಿ ಹಿಟ್ಟು, ಒಂದೆರಡು ಮೂರು ಜನರಿಗೆ ಆಗುವಷ್ಟು. 2 ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ರುಚಿಗೆ ನಾವು ಒಂಚೂರು ಬೆಲ್ಲ ಹಾಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿಬಿಟ್ಟು ಅದನ್ನ ಬಿಸಿ ಮಾಡಿ ಈ ಈರುಳ್ಳಿನ ಹಾಕಿಬಿಟ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಅದರ ಜೊತೆಗೆ ಹಸಿಮೆಣಸಿನ್ಕಾಯಿಯನ್ನು ಕೂಡ ಸೇರಿಸ್ಬೋದು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅದೊಂದು ಸ್ವಲ್ಪ ಬ್ರೌನ್ ಥರ ಆಗಬೇಕು. ಆವಾಗಲೇ ಅದರ ಒರಿಜಿನಲ್ ಫ್ಲೇವರ್ ಸಿಗುವಂಥದ್ದು. ಈರುಳ್ಳಿನ ಎಷ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ತೀರೋ ಅಷ್ಟು ಸೂಪರ್ವಾಗಿ ನಮಗೆ godi dosa ರೆಡಿ ಆಗುತ್ತೆ. ಈರುಳ್ಳಿನ ಫ್ರೈ ಮಾಡಿಕೊಂಡು ಅದನ್ನೊಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರೋ ಥರ ನಾನು ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೇನೆ. ಇವಾಗ ಒಂದು ಪಾತ್ರೆನ ತಗೊಳ್ಳಿ. ಪಾತ್ರೆನ ತಗೊಂಡು ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇದು ನಾನು 3 ಜನರಿಗಾಗುವಷ್ಟು ದೋಸೆನ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇರೋದು. ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಅದಾದ ನಂತರ ಫ್ರೈ ಮಾಡಿರುವಂಥ ಈರುಳ್ಳಿಯನ್ನು ಕೂಡ ಹಾಕ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ಳಿ. ಕಾಯಿ ತುರಿ ಏನು ಜಾಸ್ತಿ ಬೇಕಾಗಲ್ಲ, ಒಂದು ಕಾಲು ಬೌಲಷ್ಟು ಕಾಯಿ ತುರಿ ಸಾಕು. ಅದಾದ ನಂತರ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆಯೇ ಬೆಲ್ಲನೂ ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಸ್ವೀಟ್ ದೋಸೆ ಬೇಡ ಅಂತಂದರೆ ಬೆಲ್ಲನ ಸ್ಕಿಪ್ ಮಾಡ್ಬೋದು. ಆಮೇಲೆ ದೋಸೆನ ಚಟ್ನಿ ಅಥವಾ ಪಲ್ಯದಲ್ಲಿ ತಿನ್ಬೋದು. ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಟ್ಕೊಂಡಿರೋದನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ನೀರು ಹಾಕಿ ಕಲಸೋಕ್ಕಿಂತ ಮುಂಚೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲದು ನೀಟಾಗಿ ಮಿಕ್ಸ್ ಆಗಬೇಕು. ಅದಾದ ನಂತರ ಇವಾಗ ಫಸ್ಟ್ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ರೌಂಡ್ ಇದೆಯಲ್ವ, ಸ್ಪೂನ್ ಸಹಾಯದಿಂದ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಇದನ್ನ ಬೀಟ್ ಮಾಡಿ ನಾವು ಚೆನ್ನಾಗಿ ಕಲಿಸ್ಕೊಳ್ಳೋದಿದೆ. ಆದರೆ ಫಸ್ಟ್ ಒಂದು ಸರಿ ನೀವು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ನೀರು ಹಾಕಿ. ಅದಾದ ನಂತರ ನಾವು ದೋಸೆಗೆ ಎಷ್ಟು ದೋಸೆ ಹಿಟ್ಟಿಗೆ ರೆಡಿ ಮಾಡ್ಕೊಳ್ಳಿಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಂಡು ಈಗ ಬೀಟರ್ ಸಹಾಯದಿಂದ ನೀಟಾಗಿ ಇದನ್ನ ಬೀಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂತಂದರೆ ಗೋಧಿ ಹಿಟ್ಟು ನಿಮಗೆ ಉಂಡೆ ಉಂಡೆ ಆಗುತ್ತೆ, ಅಷ್ಟು ಸುಲಭಕ್ಕೆ ನಿಮಗೆ ಅದು ಬಿಟ್ಕೊಳ್ಳಲ್ಲ. ಆದ್ದರಿಂದ ನೀವು ಬೀಟರ್ ಸಹಾಯದಿಂದನೇ ಈ ಥರ ಮಾಡಿದರೆ ತುಂಬ ಬೇಗ ಗೋಧಿ ಹಿಟ್ಟು ಆ ದೋಸೆಗೆ ರೆಡಿ ಆಗುತ್ತೆ. ಸ್ವಲ್ಪ ಅರಿಶಿನ ಬೇಕಾದರೂ ಸೇರಿಸ್ಕೋಬೋದು. ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ರೆಡಿ ಮಾಡ್ಕೋಬೇಕು. ತುಂಬ ದಪ್ಪ ಬೇಡ, ತುಂಬ ತೆಳ್ಳಗೂ ಬೇಡ.
ದಪ್ಪ ಆಯಿತು ಅಂತಂದರೆ ಫಸ್ಟ್ ಒಂದು ದೋಸೆ ಹಾಕ್ಕೊಂಡು ನೋಡಿ, ಆಮೇಲೆ ಬೇಕಾದರೂ ಸ್ವಲ್ಪ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ತೆಳ್ಳಗಾಯಿತು ಅಂತಂದರೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಕಾವಲಿನ ಚೆನ್ನಾಗಿ ಕಾಯಿಸ್ಬಿಟ್ಟು ಯಾವುದೂ ಎಣ್ಣೆ ಸವರ್ಕೊಳ್ಳದೆ, ನಾನು ನಾನ್ ಸ್ಟಿಕ್ ತವದಲ್ಲಿ ಮಾಡ್ತಾ ಇರೋದ್ರಿಂದ ಎಣ್ಣೆ ಸವರ್ಕೊಳ್ಳದೆ ಫಸ್ಟ್ ಒಂದ್ಸರಿ ಬಿಡಿಸ್ಕೋಬೇಕು. ಎಣ್ಣೆ ನೀವು ಹಾಕಿದ್ರಿ ಅಂತಂದರೆ ದೋಸೆನ ಬಿಡಿಸ್ಕೊಳ್ಳೋಕ್ಕಾಗಲ್ಲ. ಈ ಥರ ಬಿಡಿಸಿ ಆದ ನಂತರ ಮೇಲ್ಗಡೆಯಿಂದ ಸ್ವಲ್ಪ ನೀರು ಮಾಡಿರುವಂಥ ತುಪ್ಪನ ಹಾಕ್ಕೊತಾ ಇದ್ದೇನೆ. ಆದಷ್ಟು ತುಪ್ಪನ ಉಪಯೋಗ ಮಾಡಿದರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದಾದ ನಂತರ ಮುಚ್ಚಿಟ್ಟು ಕಾಯಿಸ್ಕೋಬೇಕು. ನೋಡಿ, ಉರಿಯನ್ನು ಮೀಡಿಯಮ್ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಇಟ್ಟರೂ ಕೂಡ ಕರಟುವಂಥ ಸಾಧ್ಯತೆ ಇರುತ್ತೆ. ಒಂದು ಸೈಡ್ ಕರೆಕ್ಟಾಗಿ ಕಾದ ನಂತರ ನೀವಿದನ್ನ ಮಗುಚಿ ಹಾಕಿ ಕೂಡ ಕಾಯಿಸ್ಕೋಬೇಕಾಗುತ್ತೆ. ಯಾಕಂತಂದರೆ ಮೇಲ್ಗಡೆಯಿಂದ ಸ್ವಲ್ಪ ಹಸಿ ಇದ್ದಾಗಿರುತ್ತಲ್ವ, ಅದಕ್ಕೋಸ್ಕರ ನಾವೇನು ಅಂತಂದರೆ ಇದನ್ನ ಮಗುಚಿ ಹಾಕಿ ಕೂಡ ಕಾಯಿಸ್ಬೇಕಾಗುತ್ತೆ. ತುಂಬ ಕರಟೋದಕ್ಕೆ ಬಿಡಬೇಡಿ, ಆದ್ದರಿಂದ ಉರಿಯನ್ನು ನಾವು ಕರೆಕ್ಟಾಗಿ ಇಟ್ಕೋಬೇಕಾಗುತ್ತೆ. ತುಂಬ ಕಮ್ಮಿನೂ ಅಲ್ಲ, ತುಂಬ ಜಾಸ್ತಿನೂ ಅಲ್ಲ, ಮೀಡಿಯಮ್ ಉರಿ ಇಟ್ಕೊಂಡಾಗ ಈ ಥರ ಗೋಲ್ಡನ್ ಕಲರಲ್ಲಿ ದೋಸೆ ರೆಡಿ ಆಗುತ್ತೆ. ನೋಡಿ, ಸೂಪರ್ಬಾಗಿ ದೋಸೆ ರೆಡಿ ಆಗಿದೆ. ನೋಡ್ತಾ ಇದ್ರೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಈ ಗೋಧಿ ದೋಸೆ ಅಂತ ಅಂದ್ಬಿಟ್ಟು. ನಿಜ ಹೇಳ್ತೇನೆ, ಈ ಈರುಳ್ಳಿ ಕಾಯಿಸಿರುವಂತಹ ಫ್ಲೇವರ್ ಇದೆಯಲ್ವ, ಹಾಗೆಯೇ ತುಪ್ಪ, ಬೆಲ್ಲ, ಕಾಯಿ ತುರಿ ಇದೆಲ್ಲ ಸೇರಿ ಇದಕ್ಕೆ ಅದ್ಭುತ ರುಚಿಯನ್ನೇ ಕೊಟ್ಟಿರುತ್ತೆ. ಇನ್ನೊಂದು ಏನು ಅಂತಂದರೆ, ನೀವು ಸಿಹಿ ದೋಸೆ ತಿನ್ನಲ್ಲ ಅಂತಂದರೆ ಚಟ್ನಿ ಪಲ್ಯದಲ್ಲೂ ಕೂಡ ತಿನ್ಬೋದು. Thanks ಎಲ್ರಿಗೂ.